ಆತಂಗೆ ಸಣ್ಣ ಹುಡುಗ.
ತಗೊಳಮ್ಮ, ಇದು 25 ಲಕ್ಷ ಇದೆಯಮ್ಮ, ಇದು ಇಕ್ಕೊಳ್ಳಿ. ಪಕ್ಷದಿಂದ ಮಾಡ್ತೀವಿ ನಾವು.
ಇವ್ರಿಗೆ ಇಬ್ರು ಜಾಬ್
ಆಯ್ತು, ಮಾಡ್ತೀವಿ, ಮಾಡ್ತೀವಿ. ಅದು ನಾವ್ ಇದೀವಪ್ಪ ನಿಮ್ಗೆ.
ಸರ್, ಏನೋ ಒಂದು ಕೆಲಸ
ಅದು ಮಾಡ್ತೀವಮ್ಮ.
ಮನೆ ಕೆಲಸ ಇಲ್ಲ, ಏನಿಲ್ಲ.
ಆಯ್ತು, ಅದು ಮಾಡ್ತೀನಿ ನಾನು. ಆಮೇಲೆ ಮಾಡ್ತೀನಿ.
ಏನಿಲ್ಲ,
ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಒಂದೇ ಕೆಲಸ ಒಂದೇ ಹುಡುಕೊಡ್ರಿ.
ಅವ್ನ ಜವಾಬ್ದಾರಿ ನಮ್ದು, ಬರದ್ದು ಗಣೇಶಣ್ಣಂದು, ನಾಗೇಂದ್ರದು. ನಾವು ಮಾಡ್ತೀವಿ, ಮಾಡ್ತೀವಿ.
ನಾವು ಅನ್ಕೊಂಡ್ಬಿಟ್ಟಿವಿ ನೋಡಿ ಸರ್.
ಏನ್ ಓದಿದ್ಯಪ್ಪ? SLC ಓದಿದ್ಯಾ? ಬಿಡು, ಅಣ್ಣ ಇದ್ದಾರೆ, ಬರೋದ್ ನೋಡ್ಕೊಂತಾನೆ. ನಮ್ ಜವಾಬ್ದಾರಿ. ಆಯ್ತಮ್ಮ, ಒಳ್ಳೇದಾಗ್ಲಿ. ಸ್ವಲ್ಪ ಜೋಪಾನ.
ಬಣ ಬಣ, ಈ ಕಡೆ ಬಣ.
ಆಯ್ತು, ಮಾಡ್ತೀನಿ ನಾನು ಆಮೇಲೆ.
ಈ ಹುಡುಗನ ಶಿಷ್ಯ.
ಓಕೆ ಓಕೆ ಓಕೆ, ಇದು ಮಾಡ್ಕೊಂಡು ಲೈಫ್ ಇದು ಮಾಡಿ ನೀವು. ಅವ್ನ ಕೆಲಸ ಕೊಡೋದು ಮಾಡಿಸ್ತೀವಿ. ಈ ಮನೇದು ಹೇಳಿದಿಲ್ಲ, ನಾನು ಭರತ್ ಅವ್ರ ಜೊತೆ ಮಾತಾಡಿದ್ದೀನಿ. ಆ ಮನೇದು ಮಾಡಿಸ್ಕೊಡ್ತೀವಿ, ಮನೇದು ಮಾಡಿಸ್ಕೊಡ್ತೀವಿ. ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ ಅಮ್ಮ.
ಅಮ್ಮ, ನೀವು ಯಾವ್ದು ಚಿಂತೆ ಮಾಡೋದ್ ಬೇಡ. ಅಣ್ಣ ಇದೆನ, ಭರತ್ ಅಣ್ಣ ಇದೆನ, ನಿಮ್ಗೆಲ್ಲ ಒಳ್ಳೇದಾಗ್ತದೆ.
ಇನ್ನ ನಿಮ್ ಧೈರ್ಯನೇ ನನಗೆ ಸರ್.
ನಾವು ನಾಗೇಂದ್ರಣ್ಣ, ಗಣೇಶಣ್ಣ, ಭರತಣ್ಣ ನಿಮ್ ಜೊತೆ ಇದೀವಿ. ನಾವು ನಿಮ್ ಜೊತೆ ಇದೀವಿ.
ತಗೊಂಡು ಸಾಲ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಆರಾಮಾಗಿರ್ಬೇಕು.
ನಾವು ಕೈ ಬಿಡಲ್ಲ. ಸ್ವಲ್ಪ ಅವ್ನ ವ್ಯಾಪಾರ ಮಾಡಕ್ಕೆ ಏನಾದ್ರು ಮಾಡಿ, ನೀವೇನ್ ಮಾಡ್ತೀರಾ ಮಾಡಿ.
ಪುಣ್ಯ ಮಾಡಿ.
ಮಾಡ್ತೀವಮ್ಮ, ಮಾಡ್ತೀವಮ್ಮ. ಜೋಪಾನ ಇಕ್ಕೊಳ್ಳಮ್ಮ.
ಭರತ್ ಅಣ್ಣ ಇದೆನ,
ಆಮೇಲೆ ಇನ್ನೊಂದ್ಸತಿ ನಾನು ಮಾಡ್ಕೊಡ್ತೀನಿ ಬಿಡಮ್ಮ, ಅದು ನಮ್ ಜವಾಬ್ದಾರಿ, ನಮ್ ಜವಾಬ್ದಾರಿ.
ಮನೆ ಒಂದೇ ಮಾಡ್ಕೊಡ್ರಿ.
ಒಳಗಡೆ ಒಳಗಡೆ ಇಕ್ಕೊಳ್ಳಮ್ಮ. ಒಳಗಡೆ ಇಕ್ಕೋ. ನಾನು ಇನ್ನೊಂದ್ಸತಿ ಆಮೇಲೆ ಬರ್ತೀನಿ. ನಾನು ಇನ್ನೊಂದ್ಸತಿ ನಾವೆಲ್ಲ ಬರ್ತೀವಲ್ಲ, ಸ್ವಲ್ಪ ಇದೆಲ್ಲ ಆಗ್ಲಿ, ನಾವು ಇನ್ನೊಂದ್ಸತಿ ಬರ್ತೀವಿ. ನೀವು 11 ದಿನ ಏನ್ ಕಾರ್ಯ ಎಲ್ಲ ಮಾಡಿ ನೀವು. ಆಮೇಲೆ ನಾವು ಬರ್ತೀವಿ. ನಾವು ಬಂದು ನಿಮ್ಮ ಮಗನ್ ಏನ್ ಮಾಡ್ಬೇಕು, ಈ ಒಂದ್ ಮನೇದು ಒಂದ್ ಏನಿದೆ, ಅದ್ ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ.